ಹಾಯ್, ನಾನು Plumber Tech Kannada Yasin ಮಾತಾಡ್ತಿರೋದು. ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಇವತ್ತು ನಾನು ನಿಮಗೆ ಪ್ಲಗ್ ಎಲ್ಲ ಬಿಚ್ಚಿದ ಮೇಲೆ ವೈಟ್ ಸಿಮೆಂಟ್ ಹಾಕಿ ಅದನ್ನ ರೆಡಿ ಮಾಡಿ ಅಂತ ತೋರಿಸ್ತೀನಿ. ಹಾಗೆ ನೋಡ್ತಾರೆ ವಿಡಿಯೋ ನೋಡಿ. ಈ ಥರ ಈ ಥರ ಪೂರ್ತಿ ವೈಟ್ ಸಿಮೆಂಟ್ ಹಾಕಿ ಅದಕ್ಕೆ ಬಿಟ್ಬಿಡಿ, ಒಂದು ದಿವಸ ಬಿಟ್ಬಿಟ್ಟೈತೆ. ಈಗ ಇದಕ್ಕೆ ಪ್ಲಗ್ ಹಾಕಿ ಬಿಟ್ಬಿಡ್ತೀನಿ. ಈಗ ಈ ಗಾರ ಎಲ್ಲ ಕ್ಲೀನಾಗಿ ಕ್ಲೀನ್ ಆಗಿಬಿಡುತ್ತೆ ಪ್ಲಗ್ ಹಾಕಿಟ್ರೆ. ಎಲ್ಲದಕ್ಕೂ ಪ್ಲಗ್ ಟೈಟ್ ಮಾಡಿಬಿಟ್ಟು ಬಿಡ್ತೀನಿ ನೋಡಿ. ಈಗ ಈ ಥರ ಇರುತ್ತೆ ನೋಡಿ. ಇದು ಆ ಥರ ಈ ಥರ ಎಲ್ಲದಕ್ಕೂ ಹಾಕೊಂಡು ನೋಡಿ, ಕ್ಲಿಯರಾಗಿ ಕಾಣ್ತಿದೆ ಅನ್ಕೋತೀನಿ. ಎಲ್ಲದಕ್ಕೂ ಈಗ ಪುನಃ ಪ್ಲಗ್ ಟೈಟ್ ಮಾಡಿಬಿಟ್ಟು ಒಂದು ದಿವಸ ಬಿಟ್ಬಿಡ್ತೀವಿ. ನಾಳೆ ಅದನ್ನ ಬಿಚ್ಚಿ ಫಿಟ್ಟಿಂಗ್ ಹಾಕೊಂಡು ಬರ್ತೀವಿ ಅದಕ್ಕೆಲ್ಲ. ನೋಡಿ ಈ ಥರ ಈಗ ಪುನಃ ಈ ಪ್ಲಗ್ ಹಾಕ್ಬಿಟ್ಟು ಕಂಟಿನ್ಯೂ ಕ್ಲಿಪ್ನ ಹಾಕ್ಕೊಡ್ತೀನಿ. ಈಗ ನೋಡಿ ಈ ಥರ ಬರುತ್ತೆ, ಕಾಣ್ತಿದೆ ಅನ್ಕೊಳ್ತೀನಿ. ನೋಡಿ ಈಗ ನೋಡಿ ಈ ಥರ ಫ್ರೆಂಡ್ಸ್, ಈ ಥರ ನೀಟಾಗಿ ಪ್ಲಗ್ ಹಾಕ್ಬಿಟ್ಟು ಬಿಟ್ಬಿಡೋದು. ಈಗ ಇವಾಗ ಸಿಮೆಂಟ್ ಹಾಕ್ಬಿಟ್ಟು ಪ್ಲಗ್ ಹಾಕಿರೋದು ನೋಡಿ, ಕಾಣಿಸ್ತದೆ ಅನ್ಕೊಳ್ತೀನಿ. ನೋಡಿ ಈ ಥರ ನೋಡಿ, ಇನ್ನು ತೋರಿಸ್ತೀನಿ ಬೇರೆ ಬೇರೆ. ನೋಡಿ ಫ್ರೆಂಡ್ಸ್, ಕಾಣ್ತಿದೆಲ್ಲ ಈ ಥರ ಎಲ್ಲ ಎಲ್ಲದಕ್ಕೂ ಪ್ಲಗ್ ಹಾಕಿದ್ದೀನಿ. ಈ ಥರ ಹಾಕಿಟ್ಟು ನೋಡಿ ಈ ಥರ ಎಲ್ಲಿ ಕಾಣ್ತಿದೆ ನೋಡಿ ಒಳಗಡೆ ನೋಡಿ. ಅದಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನೀಟಾಗಿ ತಕ್ಕೊಂಡು ನೋಡಿ. ಎಲ್ಲ ಡಿಫ್ರೆಂಟ್ ಬೇರೆ ಬೇರೆ ರೂಮ್ದು ತೆಗ್ದಿದ್ದೀನಿ ನೋಡಿ. ನೋಡಿ ಈ ಥರ ನೀಟಾಗಿ ಹಾಕ್ಬೇಕು ನೋಡಿ. ಈ ಜಾಲರಿನ ಕೂರಿಸಿದ್ದೀನಿ ನೀಟಾಗಿ ಸಿಮೆಂಟಾಗಿ ಈ ಥರ ಕೂರಿಸ್ಕೋಬೇಕು ನೋಡಿ. ಈ ಥರ ಇರ್ತದೆ ಒಳಗಡೆ. ಇದು ಮಲ್ಟಿ ಟ್ರಾಪ್ ಕ್ಲೀನ್ ಮಾಡ್ಕೊಳ್ಳಿಕ್ಕೆಲ್ಲ ಈಸಿ ಇದರಲ್ಲಿ ನೋಡಿ. ನೋಡಿ ಪ್ಲಗ್ ಎಲ್ಲ ಹಾಕಿದ್ದೀನಿ ಅಂತ ಕಾಣ್ತಿದೆ ಅನ್ಕೊಳ್ತೀನಿ. ನೋಡಿ ಇದು ಇದು ಕಮೋಡ್ ಕೂರಿಸೋ ಜಾಗ. ನೆಕ್ಸ್ಟ್ ಇಲ್ಲಿ ಈ ಜಾಗಕ್ಕೆ ಕಮೋಡ್ ಬರ್ತದೆ. ಆ ಕಮೋಡದೆಲ್ಲ ಆಮೇಲೆ ವೀಡಿಯೋ ಬೇರೆ ಹಾಕ್ತೀನಿ ನೋಡಿ. ಇದು ಗ್ಯಾಸ್ಗೆ ಬಿಟ್ಟಿರೋದು. ನೆಕ್ಸ್ಟ್ ಗ್ಯಾಸ್ ಗೀಸರ್ ಬರುತ್ತೆ ಈ ಜಾಗದಲ್ಲಿ ನೋಡಿ. ಈ ಥರ ನೋಡಿ ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ. ನೋಡಿ ಈ ಥರ ಇದು ಗ್ಯಾಸ್ ಗೀಸರ್ ನೀರು ಬರಲಿಕ್ಕೆ ಬಿಟ್ಟಿರೋಂಥ ಪ್ಲೇಸು. ನೆಕ್ಸ್ಟ್ ಅಲ್ಲಿ ಟ್ಯಾಪ್ ಬರುತ್ತೆ. ಗ್ಯಾಸ್ ಗ್ಯಾಸ್ ಗೀಸರ್ ಅಲ್ಲಿ ಇಲ್ಲಿ ಆನ್ ಮಾಡಿದ್ರು ಸಾಕು. ಇದು ವಾಶ್ ಬೇಷನ್ ಬರುವಂಥ ಜಾಗ ನೋಡಿ. ನೆಕ್ಸ್ಟ್ ಇಲ್ಲಿ ವಾಶ್ ಬೇಷನ್ ಬರುತ್ತೆ, ಅದಕ್ಕೆ ಕೋಲ್ಡ್ ಆಲ್ಟ್ರು ಕಲೆಕ್ಷನ್ ಎಲ್ಲ ಮಾಡ್ತೀವಿ, ಅವೆಲ್ಲ ಫಿಟ್ಟಿಂಗ್ ನೋಡಿ. ಇದು ವಾಷಿಂಗ್ ಮಿಷಿನ್ಗೆ ಬಿಟ್ಟಿರೋ ಜಾಗ, ಅದಕ್ಕೆ ಫಿಟ್ಟಿಂಗ್ ಹಾಕ್ಬಿಟ್ಟು ಅದನ್ನು ವೀಡಿಯೋ ಮಾಡ್ತೀನಿ ನೋಡಿ. ಇದು ವೇಸ್ಟ್ ನೀರು ಹೋಗೋದು ವಾಷಿಂಗ್ ಮಿಷಿನ್ದು ಥರ ಬಿಟ್ಕೊಂಡಿದ್ದೀನಿ. ಇದು ವಾಶ್ ಬೇಷನ್ ಕೂರಿಸೋ ಜಾಗ ನೋಡಿ, ಈ ಥರ ಬಿಟ್ಟಿದ್ದೀನಿ. ಇದೆಲ್ಲ ಫಿಟ್ಟಿಂಗ್ ಹಾಕ್ತೀನಿ. ಇದು ಒರಿಸ್ಸಾ ಪ್ಯಾನ್ ಬರೋ ಜಾಗ ನೋಡಿ. ಒರಿಸ್ಸಾ ಪ್ಯಾನ್ ಇಲ್ಲಿ ಫಿಟ್ ಮಾಡಿದ್ದೀನಿ ನೋಡಿ. ಈ ಥರ ನೀಟಾಗಿ ಎಲ್ಲದಕ್ಕೂ ಒಳ್ಳೆ ಸ್ಟ್ರಾಂಗ್ ಆಗಿ ಮಾಡಿದ್ದೀವಿ, ಎಲ್ಲೂ ನೀರು ಹೋಗಲ್ಲ ಆ ಥರ ನೋಡಿ.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆಲ್ ಮಾಡಿಡಿ. ನಾವು ಹಾಕೋ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೋಡಿ. ಧನ್ಯವಾದಗಳು ವಿಡಿಯೋ.